Yes sir.
ನಮಸ್ಕಾರ, ಡಾಕ್ಟರ್ ಆಂಜನಪ್ಪ, ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್. ನಾನು ಕಾರ್ಡಿಯಾಲಜಿಸ್ಟ್ ಅಲ್ಲ, ಆದರೆ ನಿಮ್ಮ ಹಾರ್ಟ್ ಅಟ್ಯಾಕ್ ಬಗ್ಗೆ ನಾನು ಮಾತಾಡ್ತೀನಿ. ಯಾಕಂದರೆ ಭಾಳ ಜನ ಈ ಹಾರ್ಟ್ ಅಟ್ಯಾಕಿಗೂ ಗ್ಯಾಸ್ಟ್ರೈಟಿಸ್ಗೂ ಕನ್ಫ್ಯೂಸ್ ಮಾಡ್ಕೋತಾರೆ. ತುಂಬ ಜನ ಈ ಆಸಿಡ್ ಮೇಲಕ್ಕೆ ಬಂದಾಗ ರೆಟ್ರೋಸ್ಟೆರ್ನಲ್ ಬರ್ನ್ ಅಂತೀವಿ ನಾವು, ಹಾರ್ಟ್ ಬರ್ನ್ ಅಂತೀವಿ ನಾವು. ಹಾರ್ಟ್ಗೂ ಅದಕ್ಕೂ ಸಂಬಂಧ ಇಲ್ಲ. ನಿಮ್ಮ ಆಸಿಡ್ ಮೇಲಕ್ಕೆ ಬಂದರೆ ನಿಮ್ಗೆ ಹಾರ್ಟ್ ಅಟ್ಯಾಕ್ ಆಯ್ತೇನೋ ಅನ್ನಿಸ್ತದೆ. ಅದರೊಳಗಾಗಿ ಅನ್ಫಾರ್ಚುನೇಟ್ಲಿ ಪುನೀತ್ ರಾಜ್ಕುಮಾರ್ ಅಂತ ಲವ್ಲಿ ಫೆಲೋ ಸತ್ತೋದ್ಮೇಲೆ ತುಂಬ ಜನಕ್ಕೆ ಭಯ, ಏನೋ ಹಾರ್ಟ್ ಅಟ್ಯಾಕ್ ಆಗ್ಬೋದು ಅಂತ. ನಿಮ್ಗೆ ಹಾರ್ಟ್ ಅಟ್ಯಾಕ್ಗೂ ಗ್ಯಾಸ್ಟ್ರೈಟಿಸ್ಗೂ ಡಿಫ್ರೆನ್ಸ್ ಹೇಳ್ತೀನಿ. ಭಾಳ ಸಾರಿ ರಿಯಲಿ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ಆದರೆ ಒಂದು ಹಾರ್ಟ್ ಅಟ್ಯಾಕ್ ಅಂದರೆ ಏನು, ಏನು ಸಿಂಪ್ಟಮ್ಸ್ ಅಂತ ನಿಮಗೆ ಸರಳವಾಗಿ ಹೇಳ್ತೀನಿ ನಾನು. ನೋಡಿ, ನನ್ನ ಬೆರಳು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಪಿಂಕ್ ಇದೆ, ಜೀವಂತ ಇದೆ. ಇದಕ್ಕೆ ಬ್ಲಡ್ ಸಪ್ಲೈ ಅಂದರೆ ಆಕ್ಸಿಜನ್ನು ಮತ್ತು ಗ್ಲೂಕೋಸು ಬರೋದು ಬ್ಲಡ್ ವೆಸಲಿಂದ. ಇಲ್ಲೊಂದಿದೆ ಡಿಜಿಟಲ್ ವೆಸಲ್ ಅಂತೀವಿ. ನಾನೊಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು 4 ಅವರ್ಸ್ ಬಿಟ್ಟರೆ ಇದು ಕಪ್ಪಗಾಗುತ್ತೆ, ಸತ್ತೋಗುತ್ತೆ. ಇದನ್ನು ಗ್ಯಾಂಗ್ರೀನ್ ಅಂತೀವಿ. ಅದೇ ರೀತಿ ನಿಮ್ಮ ಹೃದಯ ನಿಮ್ಮ ಮುಷ್ಟಿಯಷ್ಟಿರುತ್ತೆ. ಹೃದಯಕ್ಕೂ ಕೂಡ 24 ಅವರ್ಸ್ ಕೆಲಸ ಮಾಡಲಿಕ್ಕೆ ಆಕ್ಸಿಜನ್ ಬೇಕು, ಗ್ಲೂಕೋಸ್ ಬೇಕು. ಅದು ಎಲ್ಲಿಂದ ಹೋಗುತ್ತೆ ಅಂದರೆ ಕರೋನರಿ ಬ್ಲಡ್ ವೆಸಲ್ಸ್ ಅಂತ ಇರುತ್ತೆ. ಎರಡು ಕರೋನರಿ ವೆಸಲ್ಸ್ ಇದ್ದಾವೆ. ಈ ವೆಸಲ್ ಏನಾದರೂ ಬ್ಲಾಕ್ ಆಯಿತು ಅಂದರೆ ನಿಮ್ಮ ಬೆರಳು ಸತ್ತೋದಂಗೆ ಹಾರ್ಟು ಸತ್ತೋಗುತ್ತೆ. ಬಟ್ ಹಾರ್ಟು 4 ಅವರ್ಸ್ ತಗೊಳ್ಳಲ್ಲ, 5 ಮಿನಿಟ್ಸ್ನಲ್ಲಿ ನಿಮ್ಮ ಕರೋನರಿ ವೆಸಲ್ ಬ್ಲಾಕ್ ಆಯಿತು ಅಂದರೆ ಅಲ್ಲಿ ಇಷ್ಟಾಗಲ್ಲ ಇನ್ಫಾರ್ಕ್ಷನ್ ಅಂತೀವಿ, MI, myocardial ಇನ್ಫಾರ್ಕ್ಷನ್ನ ನೀವು ಹಾರ್ಟ್ ಅಟ್ಯಾಕ್ ಅಂತೀರಿ, ನಾವು ಹಾರ್ಟ್ ಅಟ್ಯಾಕ್ ಅಂತೀವಿ. ಕಾರ್ಡಿಯಾಕ್ ಅರೆಸ್ಟ್ ಬೇರೆ, ಹಾರ್ಟ್ ಅಟ್ಯಾಕ್ ಬೇರೆ. ಕಾರ್ಡಿಯಾಕ್ ಅರೆಸ್ಟ್ ಅಂದರೆ ಇದ್ಕಿದ್ದಂಗೆ ಎ ನಾರ್ಮಲ್ ಹಾರ್ಟು ಟಕ್ ಅಂತ ನಿಂತೋಗುತ್ತೆ. ಯಾಕೆ ನಿಂತೋಗುತ್ತೆ? ತೆಗೆದೊಂದು ಕಪಾಳಕ್ಕೆ ಯಾರಿಗನ್ನ ಹೊಡೆದ್ರೆ ಹಾರ್ಟ್ ನಿಂತೋಗುತ್ತೆ. ಇದನ್ನು ವೇಸು ವೇಗಲ್ ಅಟ್ಯಾಕ್ ಅಂತೀವಿ ನಾವು. ಟೆಸ್ಟಿಕಲ್ಸ್ನ ಗಂಡಸರಲ್ಲಿ ಇಚ್ಕಿದ್ರೆ ಸತ್ತೋಗ್ತಾರೆ, ಅದು ಕಾರ್ಡಿಯಾಕ್ ಅರೆಸ್ಟ್ ಅಂತೀವಿ ನಾವು. ಕನ್ಫ್ಯೂಸ್ ಮಾಡ್ಕೋಬೇಡಿ. ಕಾರ್ಡಿಯಾಕ್ ಅರೆಸ್ಟ್ನೊಳಗೆ they ಇನ್ಸ್ಟಂಟೇನಿಯಸ್ ಸತ್ತೋಗ್ತಾರೆ. ಬಟ್ ಹಾರ್ಟ್ ಅಟ್ಯಾಕ್ನಲ್ಲಿ ನಿಮಗೆ ಸಮಯ ಇರುತ್ತೆ, ಗೋಲ್ಡನ್ ಟೈಮ್ ಅಂತೀವಿ. ಆದಷ್ಟು ಬೇಗ ನೀವು ಆಸ್ಪತ್ರೆಗೆ ಹೋಗಬೇಕಾಗತ್ತೆ, ನಿಮ್ಮ ಜೀವ ಉಳಿಸ್ಬಹುದು. ಬಟ್ ಇದ್ರ ಸಿಂಪ್ಟಮ್ಸ್ ಏನು ಡಾಕ್ಟ್ರೇ ಅಂದರೆ, ನಿಮಗೆ ಎದೆ ನೋವು, ಒಂದು ಹಗ್ಗ ಹಾಕಿ ಬಿಗದಂಗಿರುತ್ತೆ, ಆ ವೆರಿ ವೆರಿ ಪೇನ್ಫುಲ್ ಇರುತ್ತೆ. ಎಕ್ಸೆಪ್ಟ್ ಡಯಾಬಿಟಿಸ್ನವರಿಗೆ ಹಾರ್ಟ್ ಅಟ್ಯಾಕ್ನಲ್ಲಿ ಪೇಯ್ನ್ ಹೆಚ್ಚಿಗೆ ಕಾಣಲ್ಲ. ಆಮೇಲೆ ರೆಫರ್ಡ್ ಪೇಯ್ನ್ ಅಂತೀವಿ. ತುಂಬ ಸಾರಿ ನಿಮ್ಮ ಹೃದಯ ಆಘಾತ ಆದಾಗೆ, ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಆದಾಗೆ pain refer to left shoulder, pain refer to your jaw. ಎಷ್ಟೋ ಸಾರಿ ನಿಮ್ಗೆ ಅಲ್ಲಿ ನೋವು ಅನ್ಕೋತೀರಿ, ಆದರೆ ಹಾರ್ಟಿಂದಿರುತ್ತೆ ಪ್ರಾಬ್ಲಮ್ಮು, ಭುಜ ನೋವು ಅನ್ಕೋತೀರಿ. ಈಚೀಚೆಗೆ ತುಂಬ ಜನ ನಮ್ಮನ್ನು ಕೇಳ್ತಾರೆ, ಡಾಕ್ಟ್ರೇ ಯಾಕೋ ನೋವು ಎಡಗಡೆಗೆ ಹೋಯಿತು, ಹಾರ್ಟ್ ಅಟ್ಯಾಕ್ ಇರ್ಬೋದಾ? ಹೌದಮ್ಮ, ಇರಬಹುದು. ದಯವಿಟ್ಟು ಒಂದು ECG ಮಾಡಿಸಿ, ಒಂದು ಎಕೋ ಮಾಡಿಸಿ ಅಂತ ಹೇಳ್ತೀವಿ. ನಿಮಗೆ ಅನುಮಾನ ಬಂದಾಗೆ, ಮೊದಲೆಲ್ಲ ನಾನು MBBS ಓದುವಾಗ 65 ವರ್ಷದ ಮೇಲೆ ಅವರು ಹಾರ್ಟ್ ಅಟ್ಯಾಕ್ ಅಂತ ಬರೋರು. ಇವತ್ತು ಅನ್ಫಾರ್ಚುನೇಟ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸ್ ಮಕ್ಕಳನ್ನ ತಂದೆ ಕರ್ಕೊಂಬರ್ತಾರೆ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ.
ಆಗಿಂದಾಗೆ ನೀವು ಕೇಳ್ತೀರಿ, even young doctors heart attack ಆಗಿ ಸತ್ತೋಗಿರೋದನ್ನು ನಾವು ನೋಡಿರ್ತೀವಿ. ಅದರಿಂದ ಹಾರ್ಟ್ ಅಟ್ಯಾಕು ವೆರಿ ಸಿಂಪಲ್, ನಿಮ್ಗೆ ಅರ್ಥ ಆಗಬೇಕು ಅಂದರೆ ಹಾರ್ಟ್ಗೆ ಯಾಕೆ ಡಾಕ್ಟ್ರೇ ಹಾರ್ಟು ಆ ಬ್ಲಡ್ ಸಪ್ಲೈ ಬ್ಲ್ಯಾಕ್ ಆಗುತ್ತೆ ಅಂದರೆ ಭಾಳ ಸಾರಿ ಟೆನ್ಷನ್ಸು, ಡಯಾಬಿಟಿಸ್ ಮೆಲಿಟಸ್ಸು, ಅದಕ್ಕಿಂತ ಇಂಪಾರ್ಟೆಂಟ್ ನಿಮ್ಮ ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್ ಅಂದರೆ 60 ವರ್ಷಕ್ಕೆ ಬರುತ್ತೆ ಅಂದ್ಕೋಬೇಡಿ, ಚಿಕ್ಕ ವಯಸ್ಸಿನಿಂದಲೂ ಕೂಡ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತದೆ. ಆ ರಕ್ತನಾಳದ ಒಳಗಡೆ ಡಿಪಾಸಿಟ್ ಆಗುತ್ತೆ, ಅದನ್ನು ನಾವು ಥ್ರಾಂಬಸ್ ಅಂತೀವಿ. ಎಲ್ಲೋ ಒಂದು ಕಡೆ ಬೇರೆ ಕಡೆಯಿಂದ ಒಂದು ಕ್ಲಾಟು ಬಂದು ಅಲ್ಲಿ ಬ್ಲಾಕ್ ಮಾಡುತ್ತೆ. ಸೊ ಇವೇನಾದರೂ ನಿಮ್ಗೆ ಹೆಂಗೆ ಗೊತ್ತಾಗಬೇಕು ಅಂದರೆ, ನಿಮಗೆ ಎದೆ ನೋವು ಬಂದಾಗ ಭಾಳ ಜನ ನನಗೆ ಗ್ಯಾಸ್ಟ್ರಿಕ್ಕು ಏನು ಪರವಾಗಿಲ್ಲ ಬಿಡಿ ಅಂತ ನೀವೇ self treatment, self diagnosis, self medication is very very dangerous. ನಾ ಹೇಳ್ತೀನಿ, ದಯವಿಟ್ಟು ನಿಮ್ಗೆ ಏನಾದರೂ ಇದ್ದಾಗೆ ನೀವು ಮನೆಯಲ್ಲೇ ನೆಗ್ಲೆಕ್ಟ್ ಮಾಡಿಕೊಂಡು ಸೆಲ್ಫ್ ಮೆಡಿಕೇಷನ್ ಮಾಡ್ಕೋಬೇಡಿ. ನಿಮ್ಮ ಡಾಕ್ಟ್ರಿಗೆ ತೋರಿಸಿ, ಅಟ್ಲೀಸ್ಟ್ ಒಂದು ECG ಮಾಡಿದರೆ ನಿಮಗೆ ಹಾರ್ಟ್ ಅಟ್ಯಾಕ್ ಇದೆಯಾ. And heart attack massive heart attack ಅಂತೀವಿ, ಕೆಲವು ಸಮಯ ಸತ್ತೋಗ್ತಾರೆ. ಬಟ್ ಭಾಳ ಸಾರಿ ಹಾರ್ಟ್ ಅಟ್ಯಾಕು ಯಂಗ್ ಪೀಪಲ್ಸ್ ಆದಾಗ ಅನ್ಫಾರ್ಚುನೇಟ್ಲಿ ಭಾಳ ಓಲ್ಡ್ ಪೀಪಲ್ಸ್ಗೆ 65-70 ಆದವ್ರಿಗೆ ಹಾಸ್ಪಿಟ್ಲಿಗೆ ಹೋಗೋರು ಟೈಮ್ ಇರುತ್ತೆ. ಬಟ್ ಯಾವುದೇ ಒಂದು ಹೃದಯಾಘಾತ, ಹಾರ್ಟ್ ಅಟ್ಯಾಕ್ ಅಂದರೆ ರಕ್ತನಾಳ ಬಂದಾಗೋದು. ಇದನ್ನು ನೀವು ಚೆನ್ನಾಗಿ ತಿನ್ಕೊಳ್ಳಿ. ಆ ಮಸಲ್ ಇಷ್ಟು ಸತ್ತೋಗುತ್ತೆ ನೋಡಿ. ಈ ಮಸಲ್ಗೂ ಮಯಕಾರ್ಡಿಯಂ ಮಸಲ್ ಇದೆಯಲ್ಲ, ಅದು ಮಸಲ್ಲೇ, ವೆರಿ ಸ್ಪೆಷಲ್ ಮಸಲ್, ಅದು ವೆರಿ ಸೆನ್ಸಿಟಿವ್ ಮಸಲು. ಇದು ಸ್ಕೆಲೆಟಲ್ ಮಸಲ್, 4 ಅವರ್ ತೊಗೊಳುತ್ತೆ ಇದು. ಸೊ ಹಂಗಾಗಿ ಗ್ಯಾಂಗ್ರೀನ್. ಆದರೆ ನಿಮ್ಮ ಹೃದಯದ ಮಸಲ್ಲು ಭಾಳ ಸೆನ್ಸಿಟಿವ್ ಅನ್ನೋ ಇಷ್ಟಗಲ ಸತ್ತೋದರೆ ಅದನ್ನು ಇನ್ಫಾರ್ಕ್ಷನ್ ಅಂತೀವಿ ನಾವು, ಅದನ್ನೇ ಹಾರ್ಟ್ ಅಟ್ಯಾಕ್ ಅಂತ ನಿಮ್ಮ ಭಾಷೆಯಲ್ಲಿ. ದಯವಿಟ್ಟು ಹಾರ್ಟ್ ಅಟ್ಯಾಕ್ ನೀವು ಹಾಸ್ಪಿಟ್ಲಿಗೆ ಹೋಗೋವರೆಗೂ ಒಂದು ಆಸ್ಪಿರಿನ್ ನುಂಗ್ಬೋದು, ಒಂದು ಸಾರ್ಬಿಟ್ರೇಟ್ ಮಾತ್ರೆ ಬಾಯಿನಲ್ಲಿ ಇಟ್ಕೋಬೋದು. ಬಟ್ ಹಾರ್ಟ್ ಅಟ್ಯಾಕನ್ನು ಮಿಸ್ಟೇಕ್ ಮಾಡ್ಕೋಬೇಡಿ.